ಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾತಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ. ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಗಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಅನವದ್ಯಾತ್ಮಚಾರಿತ್ರಂ ವಾದಿಕದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. Harikataamrutasaara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಧನವ ಸಂರಕ್ಷಿಸುವ ಪಣಿತ ನುಣದೆ ಮತ್ತೊಬ್ಬರಿಗೆ ಕೊಡದನು, ದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿವಲ್ಲಭನು, ಪ್ರಣತರನ ಕಾದಿಹನು ನಿಷ್ಕಾಮನದಿ ನಿತ್ಯಾನಂದಮಯ ದುರ್ಜನರ ಸೇವೆಯ ನೊಲ್ಲನು ಒಲ್ಲ ಅಪ್ರತಿಮಲ್ಲ ಜಗಕ್ಕೆಲ್ಲ. ಧನವ ಸಂರಕ್ಷಿಸುವ ಪರಮಾತ್ಮನ ಕಾರುಣ್ಯಕ್ಕೆ ಮತ್ತೊಂದು ದೃಷ್ಟಾಂತವನ್ನು ಕೊಡ್ತಾ ಇದ್ದಾರೆ. ಅವನು ಯಾಕೆ ಮನುಷ್ಯರ ಮೇಲೆ ಭಕ್ತರ ಮೇಲೆ ಕಾರುಣ್ಯವನ್ನು ತೋರಿಸ್ತಾನೆ ಭಗವಂತ ಅಂದರೆ, ಅದರಿಂದ ಅವನಿಗೇನು ಲಾಭ ಇಲ್ಲ, ಪರಮಾತ್ಮನಿಗೇನು ಲಾಭ ಇಲ್ಲ. ಲಾಭ ಏನು ಇಲ್ಲದೇನೆ ಇವರು ನನ್ನ ಭಕ್ತರು ಅನ್ನೋ ಕಾರಣಕ್ಕೇನೆ ಅವರ ರಕ್ಷಣೆ ಮಾಡ್ತಾನಂತೆ ಪರಮಾತ್ಮ. ಹೇಗೆ? ಧನವ ಸಂರಕ್ಷಿಸುವ ಪಣಿತ ನುಣದೆ ಮತ್ತೊಬ್ಬರಿಗೆ ಕೊಡದನು. ಹಿಂದೆಲ್ಲ ಒಂದು ಪ್ರತೀತಿ ಇದೆ, ಈ ಸರ್ಪ ಎಲ್ಲಿಯಾದರೂ ನಿಧಿ ಇತ್ತು ಅಂತ ಆದರೆ ಅಲ್ಲಿ ಸುತ್ತಲೂ ಓಡಾಡ್ಕೊಂಡಿರ್ತದಂತೆ. ಯಾರು ಬಂದರೂ ಹತ್ರಕ್ಕೆ ಬರೋದಕ್ಕೆ ಬಿಡೋದಿಲ್ಲ, ಅದನ್ನು ಹತ್ರಕ್ಕೆ ಬಂದು ಅದನ್ನು ಅಪಹರಣ ಮಾಡ್ಲಿಕ್ಕೆ ಬಿಡೋದಿಲ್ಲ ಆ ನಿಧಿಯನ್ನೆಲ್ಲ. ಅದೇ ಸಂರಕ್ಷಣೆ ಮಾಡ್ತಾ ಇರ್ತದಂತೆ, ಯಾವಾಗಲೂ ಕೂಡ ಸಂರಕ್ಷಣೆ ಮಾಡ್ತದೆ.
ಯಾಕೆ ಅದು ಸಂರಕ್ಷಣೆ ಮಾಡುತ್ತೆ ಅದನ್ನ? ಏನು ಅಲ್ಲಿರುವ ಆಭರಣಗಳನ್ನೆಲ್ಲ ತಾನಿಟ್ಟುಕೊಂಡು ಓಡಾಡಬೇಕು ಅಂತಲೋ, ಅಥವಾ ಆ ಆಭರಣಗಳನ್ನೆಲ್ಲ ಮಾರಾಟ ಮಾಡಿ ಮನೆಗಿನೇ ಕಟ್ಟಿಕೊಂಡು ವಾಸ ಮಾಡಬೇಕಂತಲೋ, ಯಾಕೆ ಆ ಸರ್ಪ ಆ ನಿಧಿಯನ್ನು ಯಾಕೆ ಸಂರಕ್ಷಣೆ ಮಾಡುತ್ತದೆ? ಏನೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಯಜಮಾನ ಯಾರಿದ್ದಾನೋ ಅವನು ಬರೋ ತನಕ ಸಂರಕ್ಷಣೆ ಮಾಡಬೇಕು ಅಂತ ಅದರ ಕರ್ತವ್ಯ ಅಂತ ಮಾಡ್ತಿರ್ತದಷ್ಟೇ. ಏನು ಅಪೇಕ್ಷೆ ಇಲ್ಲ, ನಿಷ್ಕಾಮದಿಂದಾಗಿ. ಹಾಗೆ ಸರ್ಪ ಎನ್ನುವಂತಹದ್ದು ಧನವ ಸಂರಕ್ಷಿಸುವ ಫಣಿ, ಫಣಿ ಅಂದರೆ ಸರ್ಪ. ಆ ಫಣಿ ತಾನುಣದೆ, ಅವನು ತಿನ್ನದೇನೆ, ಅವನು ಊಟ ಮಾಡದೇನೆ ಅದನ್ನ ಮತ್ತೊಬ್ಬರಿಗೆ ಕೊಡದನು ದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿ ವಲ್ಲಭನು. ಇದೇ ರೀತಿಯಲ್ಲಿ ಲಕುಮಿ ವಲ್ಲಭ ಪರಮಾತ್ಮನೇನಿದ್ದಾನೆ ಭಗವಂತ, ಅವನು ಕೂಡ ಇದೇ ರೀತಿಯಲ್ಲಿ ಪ್ರಣತರನು ಕಾದಿಹನು ನಿಷ್ಕಾಮನದಿ, ಯಾವ ಕಾಮನೇ ಇಲ್ಲ, ಕಾಮ ಇಲ್ಲದೇನೆ ನಿಷ್ಕಾಮದಿಂದಾಗಿ ಎಲ್ಲರನ್ನೂ ಕೂಡ ಪರಮಾತ್ಮ ರಕ್ಷಣೆ ಮಾಡುತ್ತಾನೆ. ಇವನ ಕಾರುಣ್ಯಕ್ಕೆ ಏನು ಅಂತ ಹೇಳಬೇಕು. ಇನ್ನು ಇವನ ರಕ್ಷಣೆಗೆ ಮತ್ತೊಂದು ನಿದರ್ಶನ ಅಂತನ್ನುವಂತೆ ಯಾವ ರೀತಿ ಪರಮಾತ್ಮ ನಮ್ಮ ಮೇಲೆ ಕಾರುಣ್ಯ ತೋರಿಸ್ತಾನೆ. ತಾಯಿಯಾದವಳು ಮಕ್ಕಳು ಮಾತನಾಡ್ತವೆ, ಅವು ಸಣ್ಣ ಸಣ್ಣ ಮಕ್ಕಳಿದ್ದಾಗ ತೊದಲು ನುಡಿಯಲ್ಲಿ ಮಾತಾಡ್ತಿರ್ತವೆ, ಅದರದ್ದೇ ಬಾಲಭಾಷೆಯಲ್ಲಿ ಮಾತಾಡ್ತಿರ್ತಾರೆ. ಆದ್ರೆ ಆ ಬಾಲಭಾಷೆಯನ್ನೇ ಕೇಳಲಿಕ್ಕೆ ನಮ್ಗೆ ಎಷ್ಟು ಇಂಪು ಅನ್ಸುತ್ತೆ, ನಾವು ಆನಂದ ಪಡ್ತಿರ್ತೀವಿ ಅದನ್ನು ಕೇಳಿ. ಮಕ್ಕಳು ನಮ್ಮ ಮಕ್ಕಳು ಏನಾದರೂ ಕೂಡ ಮಾತಾಡಿದ್ವು ಅಂತಾದ್ರೆ ಆ ಮಕ್ಕಳ ಮಾತುಗಳೇನೇ ನಮ್ಮ ಕಿವಿಗೆ ಬೀಳುತ್ತಾ ಇದ್ರೆ ಪರಮಾನಂದವಾಗ್ತಿರ್ತದೆ. ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡಿತ್ತು ಅಂತ ಏನೋ ಒಂದು ಹೊಸ ಶಬ್ದ ಹೇಳಿಬಿಡ್ತು ಅಂದ್ರೆ ಸಣ್ಣ ಕೂಸು ಅದನ್ನು ಇಡೀ ಮನೆಯವರಿಗೆಲ್ಲ ಹೇಳ್ತಿರ್ತೀವಿ. ನಮ್ಮ ಹತ್ರದವರು ಅಂತ ಯಾರು ಇರ್ತಾರೋ ಅವರಿಗೆಲ್ಲ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಿರ್ತೀವಿ, ಈ ಮಾತು ಹೇಳ್ತು ಈ ಮಾತು ಹೇಳ್ತು ಅಂತ. ಯಾಕೆ ಅದನ್ನು ಆನಂದ ಪಡ್ತೀವಿ. ಆ ಆನಂದ ಅಂದ್ರೆ ಅದು ಮಾತಾಡಿದ್ದೇನು ಅದ್ಭುತವಾದ ಮಾತೇನಲ್ಲ, ಅದು ಏನು ಮಹಾಭಾರತ ವೇದಾಂತವನ್ನು ಹೇಳಿಬಿಡುತ್ತೇನದು, ಏನೂ ಇಲ್ಲ. ಅದರ ತೊದಲು ನುಡಿ, ಅದರ ತೊದಲು ನುಡಿ ಆದರೂ ಕೂಡ ಇದು ನನ್ನ ಮಗು ಅನ್ನುವ ಪ್ರೀತಿ ಇದೆ ಅಲ್ವಾ, ಆ ಪ್ರೀತಿಯಿಂದ ನಾವೆಲ್ಲ ಏನು ಮಾಡ್ತೀವಂತೆ, ಆ ಮಕ್ಕಳು ಏನು ಮಾತಾಡಿದರೂ ಕೂಡ ಆ ಮಾತುಗಳನ್ನೆಲ್ಲವನ್ನು ಕೂಡ ನಾವು ಸಂತೋಷ ಪಡ್ತೀವಿ, ಹಿಗ್ಗುತ್ತೀವಿ ಅಂತ ಅದಕ್ಕೆಲ್ಲದಕ್ಕೂ ಕೂಡ. ಹಾಗೆ ಭಗವಂತನು ಕೂಡ ನಾವು ಮಾಡುವಂತ ಏನು ಸ್ತೋತ್ರ ಇದೆ, ಆ ಸ್ತೋತ್ರ ಎಲ್ಲ ಬಾಲಭಾಷೆ ಇದ್ದಂತೆ ಪರಮಾತ್ಮನಿಗೆ ಬಾಲಭಾಷೆ ಅದೆಲ್ಲವೂ ಕೂಡ. ತಾಯಿಯಾದವಳು ಯಾವ ರೀತಿ ಮಕ್ಕಳ ತೊದಲು ನುಡಿಗಳನ್ನ ಕೇಳಿ ಕೇಳಿ ಹಿಗ್ಗುತ್ತಾ ಇರ್ತಾಳೋ ಆ ರೀತಿಯಲ್ಲಿ ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮೀಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ಪರಮಾತ್ಮ ಹಿಗ್ಗುತ್ತಾನಂತದಕ್ಕೆ. ನಾವು ಮಾಡುವಂತ ಎಲ್ಲೋ ಹೇಳಬೇಕಾದ್ರೂ ಒಂದೆರಡು ಅಕ್ಷರ ತಪ್ಪು ಹೇಳಿದ್ರು ಕೂಡ ಅದನ್ನೇನು ಕೇರ್ ಮಾಡಲ್ಲ ಪರಮಾತ್ಮ. ಅಯ್ಯೋ ಚೆನ್ನಾಗಿ ಮಾತಾಡಿದ ನನ್ನ ಭಕ್ತ ಅಂತ ಮಗುವಿನಂತೆ ತಾಯಿಯಾದವಳು ಮಗುವನ್ನು ನೋಡಿಕೊಂಡಂತೆ ಅವನು ಪರಮಾತ್ಮ ಅವರನ್ನು ನೋಡಿ ಅನುಗ್ರಹ ಮಾಡುತ್ತಾನೆ. ಇನ್ನು ಅಷ್ಟೇ ಅಲ್ಲ, ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂಡ. ತಾಳ ತನ್ನವರಲ್ಲಿ ಮಾಡುವ ಹೇಳನವ, ತನ್ನವರು ಅಂತ ಯಾರಿರ್ತಾರೋ ತನ್ನವರ ಮೇಲೆ ಏನಾದರೂ ಕೂಡ ದೌರ್ಜನ್ಯ ನಡೆಯಿತು ಅಂತಾದರೆ ಅದನ್ನು ಸಹಿಸೋದಿಲ್ಲಂತ ಅವನು ಪರಮಾತ್ಮ. ಗಜೇಂದ್ರ ಅವನು ಒದ್ದಾಡಿದ, ತನ್ನವನ ಮೇಲೆ, ತನ್ನ ಭಕ್ತನ ಮೇಲೆ ಯಾರಾದರೂ ಸಮಸ್ಯೆ ಮಾಡ್ತಿದ್ದಾರೆ ಅಂದರೆ ಕೂಡಲೇ ತಾನೇ ಹೋಗಿ ರಕ್ಷಣೆಗೆ ನಿಲ್ತಾನಂತೆ. ಹಾಗೆ ಪರಮಾತ್ಮ ತಾಳ ತನ್ನವರಲ್ಲಿ ಮಾಡುವ ಹೇಳನವ ತಾಳ, ಅವನು ತಾಳೋದಿಲ್ಲಂತ ಅದನ್ನು ಯಾವುದನ್ನು ಕೂಡ. ಇನ್ನು ಅಷ್ಟೇ ಅಲ್ಲ, ಅದರ ಜೊತೆಗೆ ಏನು ಅಂತ ಹೇಳಿದರೆ, ಹೆದ್ದೈವ ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂದ. ಎಂಥ ಅದ್ಭುತ! ಕುರುಪ ಅಂತ ಹೇಳಿದ್ರೆ ದುರ್ಯೋಧನ, ಭೀಷ್ಮಾಚಾರ್ಯ ಇವರೆಲ್ಲರೂ ಕೂಡ ಎಲ್ಲರೂ ಬಂದಿದ್ದಾರೆ. ಕೃಷ್ಣ ಒಂದು ಸರ್ತಿ ಆ ದುರ್ಯೋಧನ ಇರುವಂತ ಪಟ್ಟಣಕ್ಕೆ ಹೋದ್ನಂತೆ. ಆ ಪಟ್ಟಣಕ್ಕೆ ಹೋದಾಗ ಆವತ್ತಿನ ದಿವಸ ಕೃಷ್ಣ ಬರ್ತಾ ಇದ್ದಾನೆ ಅಂತ ಅವನಿಗೆ ಸತ್ಕಾರ ಮಾಡಬೇಕು, ಭೂರಿ ಭೋಜನದ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿಕೊಂಡು ಭಗವಂತ ಹೋದಾಗ ಅವತ್ತಿನ ದಿವಸ ದುರ್ಯೋಧನ ತನ್ನ ಮನೆಯಲ್ಲಿ ಕೃಷ್ಣ ಇವತ್ತು ನಮ್ಮನೆಗೆ ಊಟಕ್ಕೆ ಬರ್ತಾನೆ ಅಂತ ಆನಂದದಿಂದ ಏನು ಭೂರಿ ಭೋಜನದ ಅಡಿಗೆ ವ್ಯವಸ್ಥೆ ಮಾಡಿಸಿದ್ನಂತೆ. ಪಂಚಭಕ್ಷ ಪರಮಾನ್ನಗಳನ್ನೆಲ್ಲ ಮಾಡಿಸಿಬಿಟ್ಟಿದ್ದ, ಭಾರೀ ಅಡಿಗೆ ಮಾಡಿಸಿದ್ದಂತೆ. ಆದರೆ ಅವನನ್ನ ಕೃಷ್ಣ ಬಂದು ಕೂಡಲೇ ಬಾ ಊಟಕ್ಕೆ ಬಾ ಅಂತ ಕರೆದ್ರೆ ಕೃಷ್ಣ ಹೇಳಿದ್ನಂತೆ, ದ್ವಿಷದನ್ನಂ ನ ಭೋಕ್ತವ್ಯಂ ದ್ವಿಷಂತಂ ನೈವ ಭೋಜಯೇತ್. ದ್ವಿಷದನ್ನಂ ನ ಭೋಕ್ತವ್ಯಂ, ಯಾವತ್ತೂ ಕೂಡ ದ್ವೇಷಿಗಳ ಮನೆಯಲ್ಲಿ ಊಟವನ್ನು ಮಾಡಬಾರದು ಅಂತ ನಿಯಮ ಇದೆ. ಆದ್ರಿಂದ ದುರ್ಯೋಧನ, ನೀನ್ ನನ್ನನ್ನು ದ್ವೇಷ ಮಾಡುವವನು, ನಿನ್ನ ಮನೆಯಲ್ಲಿ ನಾನು ಊಟ ಮಾಡೋದಿಲ್ಲ ಅನ್ನಂತೆ ಕೃಷ್ಣ. ನಿನ್ನ ಮನೆಯಲ್ಲಿ ನಾನು ಊಟ ಮಾಡೋ, ನಿನ್ನ ಆತಿಥ್ಯ ನನಗೆ ಬೇಡ ಅಂತಂದ ಕೃಷ್ಣ. ಬೇಡ ಅಂತ ವಾಪಸ್ ಹೊರಟು ಬಿಟ್ನಂತೆ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಅವರೆಲ್ಲ ಭಗವಂತನ ಭಕ್ತರು ಅವರೆಲ್ಲ. ಅದಕ್ಕೆ ಅವರೆಲ್ಲ ಯೋಚನೆ ಮಾಡಿದ್ರಂತೆ, ದುರ್ಯೋಧನನ ಮನೆಗೆ ಊಟಕ್ಕೆ ಹೋಗಲಿಲ್ಲ, ನಮ್ಮನೆಗೆ ಬರ್ತಾನೆ ಕೃಷ್ಣ ಅಂತ, ನಮ್ಮನೆಗೆ ಬರ್ತಾನೆ ಕೃಷ್ಣ ಅಂತ ಅನ್ಕೊಂಡು ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಎಲ್ಲ ಬಂದು ಹೊರಗಡೆ ನಿಂತಿದ್ರಂತೆ. ಕೃಷ್ಣ ಬರುವಾಗ ಕೃಷ್ಣ ನಮ್ಮನೆಗೆ ಬಾರೋ ಅಂತ ಎದುರಲ್ಲಿ ಬಂದ್ರಂತೆ. ಎದುರಲ್ಲಿ ಬಂದು ಅವನನ್ನು ಆಹ್ವಾನ ಕೊಡಬೇಕಾದ್ರೆ ಆಗ ಅವರಿಗೆಲ್ಲ ಹೇಳಿದಂತೆ, ನೀವು ದ್ವಿಷದನ್ನಂ ಅಂದ್ರೆ ಸಜ್ಜನರನ್ನ ದ್ವೇಷ ಮಾಡ್ತಾನೆ ಆ ಅಯೋಗ್ಯ ದುರ್ಯೋಧನ, ಅವನ ಮನೆಗೆ ನಾನು ಹೋಗೋದಿಲ್ಲ, ನನ್ನನ್ನು ದ್ವೇಷ ಮಾಡ್ತಾನೆ, ಪಾಂಡವರನ್ನು ದ್ವೇಷ ಮಾಡ್ತಾನೆ, ಆದ್ರಿಂದ ಅವ್ರ ಮನೆಗೆ ಹೋಗೋದಿಲ್ಲ. ನೀವು ನಿಮ್ಮ ಮನೆಗೆ ಬರೋಣ ಅಂದ್ರೆ ನೀವೇನು ದ್ವೇಷ ಮಾಡೋದಿಲ್ಲ. ಯಾಕೆ ಅಂದ್ರೆ ಅವರೆಲ್ಲ ಏನು ಅಂದ್ರೆ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರೆಲ್ಲ ಯುದ್ಧ ಮಾಡ್ತಾ ಇದ್ರು ಕೂಡ ಬೆಳಿಗ್ಗೆದ್ದು ಕೂಡಲೇ ಒಂದ್ಸರ್ತಿ ಏನು ಅನುಸಂಧಾನ ಮಾಡ್ತಿದ್ರು ಅಂದ್ರೆ ಜಯೋಸ್ತು ಪಾಂಡುಪುತ್ರಾಣ ಅಂತಿದ್ರಂತವರೆಲ್ಲ. ಪಾಂಡವರಿಗೆ ಜಯವಾಗಲಿ ಅಂತ ಅನುಸಂಧಾನ ಮಾಡ್ತಿದ್ರಂತೆ. ಯಾಕೆ ಅಂದ್ರೆ ಅವರು ಸಜ್ಜನರು ಅಂತ, ಸಜ್ಜನರು ಭಗವಂತನ ಭಕ್ತರು, ಅವ್ರಿಗೆ ಒಳ್ಳೇದಾಗಲಿ ಅಂತ ಜಯೋಸ್ತು ಪಾಂಡುಪುತ್ರಾಣಾಮ್ ಅಂತ ಹೇಳ್ತಿದ್ರಂತೆ. ಈ ರೀತಿ ಹೇಳೋರಂತೆ. ಹಾಗೆ ಆ ರೀತಿ ಅವರಿದ್ರು. ಇದ್ರೂ ಕೂಡ ಭಗವಂತ ಹೇಳ್ತಾನೆ, ನೀವೇನು ಪಾಂಡವರನ್ನ ದ್ವೇಷ ಮಾಡೋದಿಲ್ಲ, ಹೌದು, ದ್ವೇಷ ಮಾಡದೇ ಇದ್ರೂ ಕೂಡ ನೀವೇನು ಮಾಡಿದ್ದೀರಿ, ಒಂದು ತಪ್ಪು ಮಾಡಿದ್ದೀರಿ, ಆದ್ರಿಂದ ನಿಮ್ಮ ಮನೆಗೆ ಊಟಕ್ಕೆ ಬರುವುದಿಲ್ಲ ಅನ್ನಂತೆ ಕೃಷ್ಣ. ಯಾಕೆ, ಏನು ಮಾಡಿದ್ದೀರಿ? ಉಪೇಕ್ಷಿತ ದ್ರೌಪದಿ ದ್ರೌಪದಿ ಇತಿ ಅಪ್ರಮೇಯೋ ಜಗಾಮ ಗೇಹಂ ವಿದುರಸ್ಯ ಶೀಘ್ರಂ ಅಂತ.
ಪರಮಾತ್ಮ ಏನು ಮಾಡಿದ್ನಂತೆ, ಉಪೇಕ್ಷಿತ ದ್ರೌಪದಿ, ದ್ರೌಪದೀ ದೇವಿಯ ವಸ್ತ್ರಾಪಹರಣ ಆಗಬೇಕಾದ್ರೆ ಇಷ್ಟು ಜನ ದೊಡ್ಡ ದೊಡ್ಡ ಧರ್ಮವನ್ನ ಬಲ್ಲಂತ ವ್ಯಕ್ತಿಗಳು ನೀವೆಲ್ಲ ಇದ್ರಿ ಇಲ್ಲಿ, ಇಷ್ಟು ಜನ ಇದ್ದರೂ ಕೂಡ ಒಬ್ಬರಾದರೂ ಸೊಲ್ಲೆತ್ತಿ ಮಾತಾಡಿದ್ರ? ಒಬ್ಬ ಅಬಲೆಯಾದಂಥ ಒಂದು ಹೆಣ್ಣು ಕೂಸಿಗೆ ಇಂಥ ಅಪಮಾನ ನಡೀಬೇಕಾದ್ರೆ ಯಾರಾದರೂ ಒಬ್ಬರು ನಿಂತು ಮಾತಾಡಿದ್ದೀರಾ ನೀವು? ಒಬ್ಬರೂ ಸೊಲ್ಲೆತ್ತಲಿಲ್ಲ, ನಾಲಿಗೆ ಬಿಚ್ಚಲಿಲ್ಲ ಯಾರೂ ಕೂಡ. ಆದ್ರಿಂದ ನಿಮ್ಮ ಮನೆಗೂ ಕೂಡ ನಾನು ಬರೋದಿಲ್ಲ ಅಂದ ಕೃಷ್ಣ. ನಿಮ್ಮ ಮನೆಗೂ ಬರೋದಿಲ್ಲ, ಹೀಗೆ ಅವರ ಮನೆಗೂ ಬರೋದಿಲ್ಲ ಅಂತ ಹೇಳಿದ. ಇದನ್ನೇ ಪರಮಾತ್ಮ ಮಾಡಿ ಕುರುಪನ ಮಾನವನೇ ಕೊಂದ. ಕುರುಪನ ಅಂದ್ರೆ ಕುರುಪ ಅಂದ್ರೆ ಕುರುವಂಶದಲ್ಲಿ ಇರುವಂತ ಏನು ರಾಜಾದಿ ರಾಜರಿದ್ದಾರೆ ಅವರೆಲ್ಲರ ಮಾನವನ್ನು ಹರಾಜು ಹಾಕಿಟ್ಟಿದ್ದಾನೆ. ನಿಮ್ಮ ಮನೆಗೆ ಬರೋದಿಲ್ಲ ಅನ್ನೋ ಅಂತ ಎಷ್ಟು ಅವಮಾನ ಆಗ್ತದೆ ಹೇಳ್ರಿ. ಯಾರಾದ್ರೂ ಊಟಕ್ಕೆ ಅಂತ ಯಾರೋ ಬಂದಿರ್ತಾರೆ, ಬಂದಾಗ ನಮ್ಮ ಮನೆಗೆ ಬರ್ರಿ ಊಟಕ್ಕೆ ಅಂತ, ಬರೋದಿಲ್ಲ ನಿಮ್ಮ ಮನೆಗೆ, ಇಂಥ ಇಂಥ ಅಯೋಗ್ಯರು ನೀವು ಅಂತ ಹೇಳಿಬಿಟ್ರೆ, ಏನೋ ಬರೋದಿಲ್ಲ ಬೇರೆ ಕಡೆ ಹೋಗ್ತಿದ್ದೀವಿ ಅಂದ್ರೆ ಬೇರೆ ಅರ್ಥ, ಬೇರೆ ಯಾರೋ ಕರೆದಿದ್ದಾರೆ ಮೊದಲೇ ಒಪ್ಕೊಂಡಿದ್ದೀನಲ್ಲಿ ಅಂತ ಹೇಳಿದ್ರೆ ಅದು ಬೇರೆ ಅರ್ಥ ಇರ್ತದೆ. ಇಲ್ಲ ನೀವು ಇಂಥವ್ರು ಅಯೋಗ್ಯರಿದ್ದೀರಿ ಆದ್ರಿಂದ ನಿಮ್ಮ ಮನೆಗೆ ಬರೋದಿಲ್ಲ ಅಂದ್ರೆ ಎಷ್ಟು ಅವಮಾನ ಆಗ್ತದೆ ಹೇಳ್ರಿ. ಆ ರೀತಿ ಪರಮಾತ್ಮ ಕುರುಪನ ಮಾನವನೇ ಕೊಂದ, ಇವರ ಮಾನವನ್ನೆಲ್ಲ ಹರಾಜು ಹಾಕಿಟ್ಬಿಟ್ನಂತೆ ಪರಮಾತ್ಮ. ಇನ್ನೇನು ಮಾಡಿದ, ಹೆದ್ದೈವ ವಿದುರನಾಲಯದಿ ಪಾಲುಂಡು. ವಿದುರನ ಆಲಯದಿ, ವಿದುರ ಅಂದ್ರೆ ಆ ಕಾಲದಲ್ಲಿ ಅವನೊಬ್ಬ ದಾಸಿಪುತ್ರ ಅಂತ, ದಾಸಿಪುತ್ರ ಅಂತ ಅವನನ್ನು ಎಲ್ಲರೂ ಕೂಡ ಸ್ವಲ್ಪ ಅವನನ್ನು ತಾತ್ಸಾರ ಭಾವದಿಂದಲೇ ನೋಡ್ತಿದ್ರಂತೆ. ಎಲ್ಲರೂ ತಾತ್ಸಾರ ಭಾವದಿಂದಲೇ ನೋಡ್ತಿದ್ರು. ಆದ್ರೂ ಪರಮಾತ್ಮ ಏನು ಮಾಡಿದ್ನಂತೆ, ಆ ವಿದುರನ ಮನೆಗೆ ಊಟಕ್ಕೆ ಹೋದ್ನಂತೆ ದೇವರು. ಎಂಥ ಅದ್ಭುತ! ದೇವರು ವಿದುರನ ಮನೆಗೆ ಊಟಕ್ಕೆ ಹೋದ. ಆ ವಿದುರನ ಮನೆಗೆ ಹೋಗಿ ಅವನ ಮನೆಯಲ್ಲಿ ಹಾಲು ಕುಡಿದ್ನಂತೆ, ಹಣ್ಣು ಹಾಲು ತಿನ್ನಂತ ಅವತ್ತಿನ ದಿವಸ. ಅದು ಅಲ್ಲೂ ಹೇಳ್ತಾರೆ, ಒಂದು ಪ್ರಚಲಿತವಾದ ಕಥೆ ಇದೆ ಮಹಾಭಾರತದ್ದು ಅಂತ ಪ್ರಚಲಿತವಾದ ಕಥೆ ಅದು. ಏನು ಅಂದ್ರೆ, ಈ ವಿದುರ ಕೃಷ್ಣ ಅಕಸ್ಮಾತ್ ನನ್ನ ಮನೆಗೆ ಬರಬಹುದೋ ಏನೋ ಅಂತ, ನನ್ನ ಮನೆಗೆ ಬರ್ತಾನೆ ಅಂತ ಒಂದು ಎಲ್ಲೋ ಒಂದ್ ಕಡೆ ನಂಬಿಕೆ ಅವನಿಗೆ, ನನ್ನ ಮನೆಗೆ ಬಂದರೂ ಬರಬಹುದು, ಕೃಷ್ಣ ಬಂದಾಗ ಅವನಿಗೆ ತಿನ್ಲಿಕ್ಕೆ ಏನೂ ಇಲ್ಲ ಅಂತ ಆಗಬಾರದು, ಅದಕ್ಕೊಂದಷ್ಟು ಹಣ್ಣು ಹಂಪಲು ಏನಾದ್ರು ತರಬೇಕು ಅಂತ ಮನೆಯಲ್ಲಿ ಬಾಳೆಹಣ್ಣು ಖಾಲಿಯಾಗಿ ಹೋಗಿತ್ತಂತೆ. ಅದಕ್ಕೆ ಬಾಳೆಹಣ್ಣು ತರಬೇಕು ಅಂತ ಮಾರ್ಕೆಟಿಗೆ ಹೋಗಿದ್ನಂತ ಅವನು. ಮಾರ್ಕೆಟಿಗೆ ಹೋದಾಗ ಈ ಕಡೆಯಿಂದ ಕೃಷ್ಣ ಅವನ ಮನೆಗೆ ಹೋಗೇ ಬಿಟ್ಟ, ಸರಸರ ಅಂತ ಹೋಗಿಬಿಟ್ಟ ಕೃಷ್ಣ. ಅವನು ಹೋದ ಕೂಡಲೇ ಆ ವಿದುರನ ಹೆಂಡತಿ ಇದ್ದಂತೆ. ವಿದುರನ ಹೆಂಡತಿ ನೋಡಿದ್ಲು, ಕೃಷ್ಣ ಬಂದದ್ದನ್ನು ನೋಡಿ ಪರಮಾನಂದವಾಯ್ತಂತ ಅವಳಿಗೆ. ಎಷ್ಟು ಆನಂದ ಆಯ್ತು, ಮೈ ಮರೆತು ಬಿಟ್ಲಂತೆ. ಏನ್ ನೋಡಿದ್ರು ಕೃಷ್ಣ ಕೃಷ್ಣ ಅಂತ ಕಾಣ್ತಿತ್ತಂತ ಅವಳಿಗೆ. ಅವಳು ಏನ್ ನೋಡಿದ್ರು ಕೂಡ ಕೃಷ್ಣ ಅಂತಲೇ ಕೃಷ್ಣ ಬಂದಿದ್ದಾನೆ, ಏನಾದ್ರೂ ಕೊಡ್ಬೇಕಲ್ಲ. ಇವನು ನೋಡಿದ್ರೆ ಬಾಳೆಹಣ್ಣು ತರ್ತೀನಿ ಅಂತ ಇದಕ್ಕೆ ಮಾರ್ಕೆಟಿಗೆ ಹೋಗಿದ್ದಾನೆ, ಇನ್ನೂ ಬರ್ತಾ ಇಲ್ಲ. ಅದಕ್ಕೆ ಹಿಂದಿನ ದಿವಸದ್ದೇನೆ ಒಂದು ಸ್ವಲ್ಪ ಕಪ್ಪಾಗಿರುವಂತ ಬಾಳೆಹಣ್ಣಿತ್ತಂತೆ. ಆ ಹಿಂದಿನ ದಿವಸದ್ದೇ ಬಾಳೆಹಣ್ಣನ್ನು ತೆಗೆದು ಆ ಬಾಳೆಹಣ್ಣನ್ನೇ ಕೊಟ್ಲಂತೆ. ಅದು ಕೊಡುವಾಗ ಹ್ಯಾಕ್ ಕೊಟ್ಟಿದ್ದಾಳೆ ಅಂದ್ರೆ, ಅವಳು ಆ ಸಿಪ್ಪೆ ಬಿಡಿಸಿದ್ಲಂತೆ, ಅದರ ಒಳಗಿರುವ ರಸಭಾಗ ಇರ್ತದಲ್ಲ ಅದನ್ನೆಲ್ಲ ಪ್ಲಾಸ್ಟಿಕ್ ತೊಟ್ಟೆಗೆ ಹಾಕಿದ್ಲಂತೆ, ಕಸದ ಬುಟ್ಟಿಗೆ ಹಾಕಿದ್ಲಂತೆ, ಆ ಸಿಪ್ಪೆಯನ್ನು ಕೊಟ್ಲಂತೆ ಕೃಷ್ಣನಿಗೆ. ಅದನ್ನ ಆನಂದದಿಂದ ತಿಂತಾ ಇದ್ನಂತೆ ಕೃಷ್ಣ, ಆನಂದದಿಂದ ತಿಂತಿದ್ದಾನೆ. ಅದು ತಿಂದಷ್ಟು ಆನಂದ ಆಗ್ತಾ ಇದೆ ಅಂತ ಅವನಿಗೆ.
ಆಮೇಲೆ ಇದ್ದಕ್ಕಿದ್ದಾಗೆ ಸ್ವಲ್ಪ ಹೊತ್ತಾದ ನಂತರ ಈ ಕಡೆಯಿಂದ ವಿದುರ ಬಂದ ಬಾಳೆಹಣ್ಣನ್ನೆಲ್ಲ ಹಿಡ್ಕೊಂಡ್ ಬಂದಿದ್ದಾನೆ. ನೋಡ್ತಿದ್ದಾನೆ. ನೋಡುವಾಗ ಹೆಂಡತಿ ಏನು ಮಾಡ್ತಿದ್ದಾಳೆ, ಆ ಒಳಗಿರುವಂತ ಬಾಳೆಹಣ್ಣಿನ ರಸವತ್ತಾದ ಭಾಗವನ್ನ ಕಸದ ಬುಟ್ಟಿಗೆ ಹಾಕಿ ಸಿಪ್ಪೆ ಕೊಡ್ತಿದ್ದಾಳಂತೆ. ಇದನ್ನ ನೋಡಿ ಅವನಿಗೆ ಆಶ್ಚರ್ಯ ಆಯಿತು, ಏನ್ ಮಾಡ್ತಿದ್ದಾಳೆ ಅಂತ. ಹೆಂಡತಿಗೆ ಬೈದ್ನಂತ ಒಂದ್ಸರ್ತಿ, ಏನ್ ಮಾಡ್ತಾ ಇದ್ದಿ, ಸಿಪ್ಪೆ ಕೊಡ್ತಾ ಇದ್ದೆ ಅಲ್ಲ ಕೃಷ್ಣನಿಗೆ, ಅದನ್ನು ಕೊಡಬಾರ್ದು, ಒಳಗಿರುವ ಹಣ್ಣು ಕೊಡಬೇಕು ಅಂತ. ಆಮೇಲೆ ಅವಳನ್ನು ಸುಮ್ಮನಿರು ಅಂತ ಹೇಳಿ ಆಮೇಲೆ ತಾನೇ ತಂದ ಬಾಳೆಹಣ್ಣನ್ನ ಸಿಪ್ಪೆ ತೆಗೆದು ಒಳಗಿರುವಂತ ಬಾಳೆಹಣ್ಣನ್ನು ಕೊಟ್ಟನಂತೆ ಕೃಷ್ಣನಿಗೆ ವಿದುರ. ಒಳಗಿರುವ ಬಾಳೆಹಣ್ಣನ್ನು ಕೊಟ್ಟರೆ ಕೃಷ್ಣ ಹೇಳಿದ್ನಂತೆ, ತಿನ್ನಂತೆ ಅದನ್ನ. ತಿಂದ ಮೇಲೆ ಏನೋ ವಿದುರ ಏನ್ ಕೊಟ್ಟಿಯೋ ನೀನು ಅಂತ ಹೇಳಿದ್ನಂತೆ. ಏನ್ ಕೊಟ್ಟಿ ನೀನು? ಬಾಳೆಹಣ್ಣು ಕೊಟ್ಟಿದ್ಯಾ, ಏನು ಸೀನೆ ಇಲ್ಲ, ಸಪ್ಪಗಿದೆ ನೋಡು ಅಂತಂದಂತೆ ಕೃಷ್ಣ. ಏನೂ ಇಲ್ಲ ಇದರಲ್ಲಿ, ರಸವೇ ಇಲ್ಲ ಇದರಲ್ಲಿ, ನಿನ್ನ ಹೆಂಡತಿ ಕೊಡ್ತಿದ್ಲು ಬಹಳ ಸುಂದರವಾಗಿತ್ತು ನೋಡು ಅಂತಂದಂತೆ ಕೃಷ್ಣ. ಏನು ಅಭಿಪ್ರಾಯ ಅಂತ ಹೇಳಿದ್ರೆ, ಇವನಿಗೆ ವಿದುರನಿಗಾಗಬೇಕಾದ್ರೆ ಎಲ್ಲ ಕಾಣಿಸ್ತಾ ಇತ್ತಂತೆ ಕಣ್ಣಿಗೆ. ಹೆಂಡತಿ ಕಾಣ್ತಿದ್ದಾಳೆ, ಕೃಷ್ಣ ಕಾಣ್ತಿದ್ದಾನೆ, ಬಾಳೆಹಣ್ಣು ಕಾಣ್ತಾ ಇದೆ, ಬಾಳೆಹಣ್ಣಿನ ಸಿಪ್ಪೆ ಕಾಣ್ತಾ ಇದೆ, ಕಸದ ಬುಟ್ಟಿ ಕಾಣ್ತಾ ಇದೆ, ಎಲ್ಲ ಕಾಣ್ತಾ ಇದೆ. ಆದ್ರೆ ಹೆಂಡತಿಗೆ ಎಲ್ಲಿ ನೋಡಿದ್ರು ಕೂಡ ಬಾಳೆಹಣ್ಣು ಯಾವುದೂ ಕಾಣ್ತಿಲ್ಲ, ಏನ್ ನೋಡಿದ್ರು ಕೃಷ್ಣನೇ ಕಾಣ್ತಿದ್ದಾನಂತೆ. ಅಂದ್ರೆ ಅವಳ ಭಕ್ತಿ ಎನ್ನುವಂಥದ್ದು ಅಷ್ಟಿತ್ತು ಅಂತ ಅರ್ಥ. ಆದ್ರಿಂದ ಕೃಷ್ಣ ಹೇಳಿದ, ನೀನು ಕೊಟ್ಟ ಬಾಳೆಹಣ್ಣು ನನಗೇನೋ ಒಂದ್ ಸ್ವಲ್ಪ ಅದು ಅಷ್ಟೊಂದು ರುಚಿ ಇಲ್ಲ ಅನಿಸುತ್ತೆ, ನಿನ್ನ ಹೆಂಡತಿ ಕೊಟ್ಟದ್ದೇ ಬಹಳ ಚೆನ್ನಾಗಿತ್ತು ನೋಡು ಅಂತ ಹೇಳಿದ್ನಂತೆ. ಅಂದ್ರೆ ಭಗವಂತ ಅದರಲ್ಲಿ ಏನನ್ನು ಇಷ್ಟಪಡ್ತಾನೆ ಅಂದ್ರೆ, ನಾವು ಏನನ್ನ ಕೊಡ್ತೇವೋ ಆ ಕೊಡುವಂತಹದ್ದನ್ನ, ಅಂದ್ರೆ ಮೈ ಮರೆತು ಎಚ್ಚರಿಕೆ ಇಲ್ಲದೇನೆ ಬರೀ ಕೃಷ್ಣ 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 ಅಂತ ಅನುಸಂಧಾನ ಮಾಡಿ ವಸಂತಿ ಪ್ರೇಮ್ಣಿ ಗುಣಾಹ ನ ವಸ್ತುಷು ಅಂತ ಹೇಳುತ್ತಾರೆ. ಯಾವಾಗಲೂ ಕೂಡ ಪ್ರೀತಿಯಿಂದ ಕೊಡುವಂತಹದ್ದೇನಿರುತ್ತೆ ಅದು ಬಹಳ ಇಷ್ಟ ಆಗ್ತದಂತೆ. ಹಾಗೆ ಪರಮಾತ್ಮನಿಗೂ ಕೂಡ ಅವನ ಮೇಲಿನ ಭಕ್ತಿಯಿಂದ ಆ ವಿದುರನ ಹೆಂಡತಿ ಕೊಡ್ತಾ ಇದ್ರೆ ಅದನ್ನೆಲ್ಲ ಆನಂದದಿಂದ,
ಅವಳ ವಿದುರನ ಹೆಂಡತಿ ಬರೀ ಸಿಪ್ಪೆ ಕೊಟ್ಟು ಒಳಗಡೆ ಕೊಡದೆ ತಿರುಳು ಕೊಡದೆ ಇರೋ ಕಾರಣ ಏನು?
ಅದನ್ನೇ ಹೇಳಿದ್ದು ಇಷ್ಟೊತ್ತು.
ಅಲ್ಲ, ಅದೇ
ಏನು ಕಾರಣ ಅಂತ ಹೇಳಿದ್ರೆ, ಏನು ನೋಡಿದ್ರು ಕೂಡ ಕೃಷ್ಣ ಅಂತ ಕಾಣ್ತಿದೆ ಅವಳಿಗೆ, ಏನನ್ನ ಕೊಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ ಅವಳಿಗೆ.
ಅದು ಮಿಸ್ಟೇಕ್ ಅದ.
ಅದು ಮಿಸ್ಟೇಕ್ ಅಂತ ಹೇಳಿದ್ರೆ ಏನು ನೋಡಿದ್ರು ಕೂಡ ಇದು ಬಾಳೆಹಣ್ಣು ಹೌದೋ ಇಲ್ಲೋ, ಸಿಪ್ಪೆ
ಹಾಂ ಹಾಂ, ಏನು ಗೊತ್ತಾಗ್ತಿಲ್ಲ.
ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ಹೌದೋ ಅಲ್ಲೋ ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ,
ಯಾವುದು ಸಿಪ್ಪೆ ಯಾವುದು ಹಣ್ಣು ಅಂತ ಗೊತ್ತಿಲ್ಲ. ಅಂದ್ರೆ ಕೃಷ್ಣ ಬಂದಿದ್ದಾನೆ ಅಂತ ಮೈ ಮೇಲೆ ಮರೆತು, ಮೈ ಮರೆತು ಎಚ್ಚರಿಕೆ ಇಲ್ಲ ಅವಳಿಗೆ.
ಏನು ಕೊಡ್ತಿದ್ದೀನಿ
ಅಂದ್ರೆ ಅಷ್ಟು ಆನಂದದಲ್ಲಿ ಕೃಷ್ಣನನ್ನ ಅನುಭವಿಸ್ತಾ ಇದ್ದಾಳೆ ಅವಳು. ಆದ್ರೆ ಇವನಿಗೆ ಹಾಗಲ್ಲ, ವಿದುರನಿಗಾಗಬೇಕಾದ್ರೆ ಅವನಿಗೆ ಬಾಳೆಹಣ್ಣು ಕಾಣಿಸುತ್ತೆ, ಹೆಂಡತಿನೂ ಕಾಣಿಸ್ತಾಳೆ, ಸಿಪ್ಪೆನೂ ಕಾಣಿಸುತ್ತೆ. ಅಂದ್ರೆ ಮೈ ಮೇಲೆ ಎಚ್ಚರಿಕೆ ಇದೆ ಅವನಿಗೆ.
ಎಚ್ಚರಿಕೆ ಇದೆ.
ಮೈ ಮೇಲೆ ಎಚ್ಚರಿಕೆ ಇಲ್ಲದೆ ಇರುವಷ್ಟು ಭಕ್ತಿ ಅವನ ಹೆಂಡತಿಗೆ ಬಂದಿತ್ತಂತೆ. ಆದ್ರಿಂದ ಆ ಭಕ್ತಿಯನ್ನ ಮೆಚ್ಚಿದ ಪರಮಾತ್ಮ ಅಂತ ಆ ಅಭಿಪ್ರಾಯ. ಹಾಗೆ ಹೆದ್ದ ಇವ ವಿದುರನ ಆಲಯದಿ ಪಾಲುಂಡು ಅಂತ ಹೇಳಿದ್ರೆ ಅವನ ಮನೆಯಲ್ಲಿ ಬಂದು ಹಾಲುಂಡಿದ್ದಾನೆ, ಅವನಿಗೆ ಪರಮಾನುಗ್ರಹವನ್ನು ಮಾಡಿದ್ದಾನೆ ಅಂತ. ಇದು ಅವನ ಕಾರುಣ್ಯಕ್ಕೆ ನಿದರ್ಶನ ಅಂತಾರೆ. ಪರಮಾತ್ಮನ ಕಾರುಣ್ಯ ಈ ರೀತಿ ಇರುತ್ತೆ ಅಂತ.
ಸ್ಮರಿಸುವವರ ಅಪರಾಧಗಳ ತಾ ಸ್ಮರಿಸ ಸಕಲೇಷ್ಟ ಪ್ರದಾಯಕ ಮರಳಿ ತನಗರ್ಪಿಸಲು ಕೊಟ್ಟದ ಅನಂತ ಮಡಿ ಮಾಡಿ ಪರಿಪರಿಯಲುಂಡುಣಿಸಿ ಸುಖ ಸಾಗರದಿ ಲೋಲಾಡಿಸುವ ಮಂಗಳಚರಿತ ಚಿನ್ಮಯ ಗಾತ್ರ ಲೋಕಪವಿತ್ರ ಸುಚರಿತ್ರ. ಆ ಪರಮಾತ್ಮ ಸ್ಮರಿಸುವವರ ಅಪರಾಧಗಳ ತಾ ಸ್ಮರಿಸ, ಯಾರು ಅವನನ್ನ ಯಾವಾಗಲೂ ಕೂಡ ಸ್ಮರಿಸ್ತಾ ಇರ್ತಾರೋ ಪರಮಾತ್ಮನನ್ನ, ಅಂಥವರನ್ನಾಗಬೇಕಾದ್ರೆ ಅವರು ಮಾಡಿದ ಅಪರಾಧಗಳನ್ನು ಕೂಡ ಲೆಕ್ಕಿಸೋದಿಲ್ಲಂತೆ ದೇವರು. ಅವರು ಮಾಡಿದ್ರೆ ಏನು ಅಪರಾಧಗಳನ್ನು ಮಾಡಿದ್ರು ಕೂಡ ಇಲ್ಲ, ಹಾಗೆಲ್ಲ ಏನಿಲ್ಲ, ಪರವಾಗಿಲ್ಲ, ನನ್ನ ಭಕ್ತ ಅಂತ ಅವರನ್ನ ಅವರಿಗೆ ಅನುಗ್ರಹವನ್ನೇ ಮಾಡ್ತಿರ್ತಾನಂತೆ ಪರಮಾತ್ಮ. ಅದಕ್ಕೆ ನಿದರ್ಶನ ಯಾವುದು ಅಂದ್ರೆ ಸ್ಮರಿಸುವರ ಅಪರಾಧಗಳ ತಾ ಸ್ಮರಿಸ. ಅವರು ಯಾವಾಗಲೂ ಅರ್ಜುನ ಕೃಷ್ಣನನ್ನೇ ಸ್ಮರಣೆ ಮಾಡ್ತಿದ್ದ, ಯಾವಾಗಲೂ ಕೂಡ ಕೃಷ್ಣನ ಸ್ಮರಣೆ. ಆ ಕೃಷ್ಣನ ಸ್ಮರಣೆಯೇ ಮಾಡ್ತಾ ಇರಬೇಕಾದ್ರೆ ಅವನ ಮೇಲೆ ಅನೇಕ ಬಾರಿ ಆಕ್ರಮಣ ನಡೆದಿತ್ತು. ಕೃಷ್ಣ ಸಾರಥಿಯಾಗಿದ್ದಾಗ ಎಷ್ಟೋ ಬಾಣಗಳ ಸುರಿಮಳೆಗಳನ್ನು ಹಾಕಿದ್ರಂತೆ, ಅನೇಕ ಬಾಣಗಳು, ಏನೇನು ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ರು ಏನು, ಅದರಿಂದ ಸುಟ್ಟು ಭಸ್ಮವೇ ಆಗಬೇಕಿತ್ತು. ಆದರೂ ಕೂಡ ಅವನು ಏನು ಆಗಿರಲಿಲ್ಲ. ರಥದ ಮೇಲೇನೆ ಏನೇನೋ ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ರಂತೆ, ಬಾಂಬ್ ಇಟ್ಟಿದ್ರು, ಏನೇನೋ ಮಾಡಿದ್ರು. ಆದರೆ ಒಂದು ಬಾಂಬು ಕೂಡ ಸ್ಫೋಟ ಆಗಿರಲಿಲ್ಲ ಅಂತ. ಯಾಕೆ ಅಂದ್ರೆ ಆ ರಥದಲ್ಲಿ ಸಾರಥಿಯಾಗಿ ಕೃಷ್ಣ ಇದ್ದ ಅಂತ. ಆದರೆ ಕೃಷ್ಣ ಏನು ಮಾಡಿದ, ಯುದ್ಧ ಎಲ್ಲ ಮುಗೀತಂತೆ. 18 ದಿವಸದ ಯುದ್ಧ ಮುಗೀತು. 18 ದಿವಸದ ಯುದ್ಧ ಮುಗಿದ ನಂತರ ಆಮೇಲೆ ಕೃಷ್ಣ ಪರಮಾತ್ಮ ಹೇಳಿದ್ನಂತೆ, ನೋಡು ನೀನ್ ರಥದಿಂದ ಇಳಿ, ಆಮೇಲೆ ನಾನು ಇಳಿತೀನಿ ಅಂತ ಹೇಳಿದ್ನಂತೆ ಅರ್ಜುನನಿಗೆ. ಮೊದಲು ನೀನು ಇಳಿ ಅಂತ. ಅವನಿಗೆ ಅಹಂಕಾರ ಬಂದ್ಬಿಡ್ತು. ಇಲ್ಲ, ನಾನು ಈ ರಥದ ಒಡೆಯ, ನೀನು ಸಾರಥಿ, ಡ್ರೈವರ್ ನೀನು, ನೀನು ಕೆಳಗಿಳಿದು ನನಗೆ ಬಾಗಿಲು ತೆಗಿಬೇಕು, ಆಮೇಲೆ ನಾನು ಇಳಿತೀನಿ ಅನ್ನಂತ. ಆಮೇಲೆ ನಾನು ಇಳಿತೀನಿ, ಮೊದಲೇ ಏನು ಇಳಿಯೋದು ನಾನು ಅಂತ ಅಹಂಕಾರ ಬಂತು. ಕೃಷ್ಣ ಹೇಳಿದ, ಹಾಗೆಲ್ಲ ಅನಬೇಡದ ಅರ್ಜುನ, ನೀನು ಇಳಿ. ಅವನಿಗೆ ಅಷ್ಟು ಅಹಂಕಾರ ಬಂದರು ಏನು ಮಾಡಿದರೂ ಕೂಡ ಯಾವಾಗಲೂ ನನ್ನನ್ನು ಸ್ಮರಿಸುವ ಭಕ್ತ ಇವನು ಅಂತ ಅಂದುಕೊಂಡು ಅವನನ್ನೇ ನಿಧಾನವಾಗಿ ಅವನಿಗೆ ಮತ್ತೆ ಮತ್ತೆ ಹೇಳಿ ಸಮಾಧಾನ ಹೇಳಿ ಇಳಿಸಿದ್ನಂತೆ, ಕೆಳಗಿಳಿಸಿದ್ನಂತೆ ಕೃಷ್ಣ. ಅವನನ್ನು ಕೆಳಗಿಳಿಸಿದ ನಂತರ ಆಮೇಲೆ ಕೃಷ್ಣ ಕೆಳಗಿಳಿದ್ನಂತೆ. ಕೃಷ್ಣ ಕೆಳಗಿಳದದ್ದೇ ತಡ, ಇಡೀ ರಥಕ್ಕೆ ಬೆಂಕಿ ಹತ್ತಿ ದಗ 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 ಉರಿದು ಪೂರ್ಣ ಭಸ್ಮವೇ ಆಗೋಯ್ತಂತೆ. ಅರ್ಜುನ ಕೇಳ್ತಾನೆ, ಎಲ್ಲ ಏನೋ ಕೃಷ್ಣ ಇದು ಅಂತಂದ. ಏನಿದು? ಕೃಷ್ಣ ಹೇಳಿದ, ಇದರ ಮೇಲೆ ಬೇಕಾದಷ್ಟು ಜನ ಬೇಕಾದಷ್ಟು ಅಸ್ತ್ರ ಪ್ರಯೋಗವನ್ನು ಮಾಡಿಬಿಟ್ಟಿದ್ದಾರೆ ಯಾವಾಗಲೂ, ಆದ್ರಿಂದ ಇದು ಯಾಕೆ ಇಲ್ಲಿ ತನಕ ಭಸ್ಮ ಆಗಿರಲಿಲ್ಲ ಅಂದ್ರೆ ಇದರಲ್ಲಿ ನಾನು ಕೂತಿದ್ದೆ ಅಂತ ಹೇಳ್ತಾರೆ. ನಾನು ಕೂತಿದ್ದೆ ಆದ್ರಿಂದ ಇಲ್ಲಿ ತನಕ 18 ದಿನದ ತನಕಲೂ ಕೂಡ ಇದು ಭಸ್ಮ ಆಗಿರಲಿಲ್ಲ. ಆದರೆ ಇವತ್ತು ನಾನು ಇಳಿದೆ ಆದ್ರಿಂದ ಇವತ್ತು ಭಸ್ಮ ಆಗಿದೆ ನೋಡು ಅಂತ. ಅದಕ್ಕೆ ಕೆಲವರೆಲ್ಲ ಪ್ರಶ್ನೆ ಮಾಡೋರು ಇರ್ತಾರೆ, ಏನು ಅಂದ್ರೆ, ಅಲ್ಲ ಕೃಷ್ಣ ಇಡೀ ದಿವಸ ರಥದಲ್ಲೇ ಕೂತಿರ್ತಿದ್ನೇನು ಹಾಗಾದ್ರೆ? ಇಡೀ ದಿವಸ ರಥದಲ್ಲಿ, ರಾತ್ರಿ ಎಲ್ಲ ಮುಗಿದ ನಂತರ, ಯುದ್ಧ ಎಲ್ಲ ಮುಗಿದ ನಂತರ ಎಲ್ಲರೂ ಕೂಡ ರಥದಿಂದ ಇಳೀತಿದ್ರು, ಮಲಗಲಿಕ್ಕೆ ಹೋಗ್ತಿದ್ರು, ಮಾಡಿ ಎಲ್ಲ ಇತ್ತು. ಮತ್ತೆ ಆ ಸಂದರ್ಭದಲ್ಲಿ ಸುಡಬೇಕಿತ್ತಲ್ಲ ಅದು. ಅಂದ್ರೆ ವಾದಿರಾಜ ಸ್ವಾಮಿಗಳು ಇದಕ್ಕೆ ಉತ್ತರ ಕೊಡ್ತಾರೆ. ವಾದಿರಾಜರು ಹೇಳ್ತಾರೆ, ಕೃಷ್ಣ ಅಲ್ಲಿಂದ ಇಳಿದು ಹೋದ್ರು ಕೂಡ ಆ ರಥದ ಮೇಲೆ ಒಂದು ಧ್ವಜ ಇತ್ತಂತೆ, ಅಲ್ಲಿ ಹನುಮಂತ ಇರ್ತಿದ್ನಂತೆ ಯಾವಾಗಲೂ ಕೂಡ.
ಹನುಮಂತ ಇದ್ದದ್ರಿಂದಾಗಿ ಅದೇನೂ ಆಗಿರ್ಲಿಲ್ಲಂತೆ. ಕೃಷ್ಣ ಇಳಿಯೋಕ್ಕಿಂತ ಮೊದಲು ಹನುಮಂತ ಅಲ್ಲಿಂದ ಹಾರಿ ಹೋದನಂತೆ ಮಂಗನ ರೂಪದಲ್ಲಿ. ಅವನು ಹಾರಿ ಹೋದದ್ದೇ ತಡ ಕೃಷ್ಣ ಹೇಳಿದ, ಇವಾಗ ನೀನು ಇಳಿ, ಆಮೇಲೆ ನಾನು ಇಳಿತೀನಿ ಅನ್ನಂತೆ ಕೊನೆಯ ದಿವಸ ಆಗಬೇಕಾದ್ರೆ. ಈ ರೀತಿ ಅಂದ್ರೆ ಪರಮಾತ್ಮ ಸ್ಮರಿಸುವವರ ಅಪರಾಧಗಳ ತಾ ಸ್ಮರಿಸ. ಅವನು ಯಾವಾಗಲೂ ನನ್ನನ್ನು ಸ್ಮರಿಸ್ತಾನೆ ಇವನು, ಆದ್ರಿಂದಾಗಿ ಇವನ ಅಪರಾಧಗಳನ್ನು ನಾನು ಎಣಿಸಬಾರದು ಅಂತ ಹೇಳಿ ಪರಮಾತ್ಮ ಅವನಿಗೆ ಅನುಗ್ರಹವನ್ನು ಮಾಡಿದಂತೆ. ಮರಳಿ ತನಗರ್ಪಿಸಲು ಕೊಟ್ಟದ ಅನಂತ ಮಡಿ ಮಾಡಿ, ಏನವನಿಗೆ ಕೊಡ್ತೇವೋ ನಾವು ಕೊಟ್ಟದ್ದನ್ನೆಲ್ಲವನ್ನು ಕೂಡ ಅನಂತ ಮಡಿ ಮಾಡಿ ಕೊಡ್ತಾನಂತವನು. ಅನಂತ. ನಾವು ಸಣ್ಣದಾಗಿ ಕೊಟ್ಟರೂ ಕೂಡ ನಮಗೆ ಕೊಡೋದವನೇನು, ನಾವೇನು ಮಾಡಿರ್ತೀವಿ, ಎಷ್ಟೋ ಸರ್ತಿ ದೇವ್ರ ಪೂಜೆ ಮಾಡಬೇಕಾದ್ರೆ ಏನಾದರೂ ಮಾಡಬೇಕಾದ್ರೆ ನಮಗೆ ಬತ್ತಿ ಇರೋದಿಲ್ಲ, ಕೆಲವೊಮ್ಮೆ ಎಣ್ಣೆ ಇರೋದಿಲ್ಲ, ಏನೋ ಮನೆಯಲ್ಲಿ ಮಿಸ್ಟೇಕ್ ಇರ್ತದೆ, ಕೆಲವೊಮ್ಮೆ ಅಂಗಡಿಗೆ ಹೋಗಿ ತರೋದೇನೋ ಸ್ವಲ್ಪ ಸೋಂಬೇರಿತನದಿಂದ ಬಿಟ್ಬಿಟ್ಟಿರ್ತೀವಿ. ಆವತ್ತಿನ ದಿವಸ ಮಂಗಳಾರತಿ ಇಲ್ಲ, ಮಂಗಳಾರತಿ ಬತ್ತಿ ಇಲ್ಲ, ಬತ್ತಿ ಇದ್ರೂ ಕೂಡ ಎಣ್ಣೆ ಇಲ್ಲ, ಏನ್ ಮಾಡಬೇಕು ಆ ಸಂದರ್ಭ? ಅದಕ್ಕೆ ಏನೂ ಮಾಡಬೇಕಾಗಿಲ್ಲ, ಎಲ್ಲ ನೀರಿಂದಲೇ ಮಾಡ್ರಿ ಅಂತ ಹೇಳಿ, ನೀರಿಂದಲೇ ಮಾಡಿ. ನೀವು ಮಾಡುವಂಥ ನೈವೇದ್ಯ ಮಾಡಬೇಕಾದ್ರೂ ಕೂಡ ಏನು, ಬರೀ ನೀರಿಂದಲೇ ಮಾಡ್ರಿ ನೀವು. ಆದರೆ ನೀರಿಂದಲೇ ಮಾಡಿದರೂ ಕೂಡ ಅವನು ತಗೊಳ್ಳೋದು ನೀರು, ಆದ್ರೆ ನಮಗೇನು ಕೊಡ್ತಾನೆ? ಅನಂತ ಸುಖವನ್ನು ಕೊಡ್ತಾನಂತೆ. ಇದು ಅನಂತ ಮಡಿ ಮಾಡಿ ಅಂತ ಹೇಳ್ತಾರೆ. ತನಗರ್ಪಿಸಲು ಕೊಟ್ಟದ ಅನಂತ ಮಡಿ ಮಾಡಿ, ನಾವು ಏನು ಕೊಟ್ಟರೂ ಕೂಡ ಅದನ್ನು ಅನಂತ ಮಡಿ ಮಾಡಿ ಕೊಡ್ತಾನಂತೆ ಪರಮಾತ್ಮ. ಇದು ಭಗವಂತನ ಕಾರುಣ್ಯ ಅಂತ. ಪರಿಪರಿಯಲಿ ಉಂಡುಣಿಸಿ ಸುಖಸಾಗರಿದಿ ಲೋಲಾಡಿಸುವ ಮಂಗಳ ಚರಿತ ಚಿನ್ಮಯ ಗಾತ್ರ ಲೋಕಪವಿತ್ರ ಸುಚರಿತ್ರ ಅಂತ. ಇನ್ನೊಂದು ಇವರಿಗೆ ದೃಷ್ಟಾಂತ ಕೊಟ್ಟಿದ್ದಾರೆ. ಆ ದೃಷ್ಟಾಂತ ಇನ್ನೂ ಸಾಕಾಗ್ಲಿಲ್ಲ. ಸರ್ಪದ ದೃಷ್ಟಾಂತವನ್ನು ಕೊಟ್ಟರು, ಇದು ಸಾಕಾಗ್ಲಿಲ್ಲ. ಇನ್ನೂ ಒಂದು ದೃಷ್ಟಾಂತವನ್ನು ಕೊಟ್ಟು ಹೇಳುತ್ತಿದ್ದಾರೆ. ಜನಪ ಮೆಚ್ಚಿದರೀವ ಧನವಾಹನ ವಿಭೂಷಣ ವಸನ ಭೂಮಿಯ ತನುಮನಗಳಿತ್ತಾದರಿಪರೆಂಟೇನೋ ಲೋಕದೊಳು. ಅನವರತ ನೆನೆವರ ಅನಂತಾಸನವೇ ಮೊದಲಾದ ಆಲಯದೊಳು ಇಟ್ಟು ಉಣಗಲಂದಲವರ ವಶನಾಗುವನು ಮಹಾಮಹಿಮಾ. ಜನಪ ಮೆಚ್ಚಿದರೀವ. ಜನಪ ಅಂದ್ರೆ ಒಬ್ಬ ರಾಜ. ರಾಜನನ್ನ ನಾವು ಹೋಗಿ ಹೊಗಳುತ್ತೇವೆ, ಅವನನ್ನು ಚೆನ್ನಾಗಿ ನೀನು ಹಾಗೆ ಮಾಡಿದ್ದಿ ಹೀಗೆ ಮಾಡಿದ್ದಿ ಅಂತ ಅವನು ಹೊಗಳೋದು ಮಾಡೋದೆಲ್ಲ ಮಾಡಿದ್ರೆ ಅವನೇನ್ ಮಾಡ್ತಾನೆ? ಧನ ಒಂದು ಸ್ವಲ್ಪ ಏನೋ ಸಂಪತ್ತು ಕೊಡಬಹುದು, ಸಂಭಾವನೆ ಕೊಡ್ತೀನಿ ಅಂತ ಕೊಡಬಹುದು, ಅಥವಾ ಇಲ್ಲ ಒಂದು ವಾಹನವನ್ನೇ ಕೊಡಿಸ್ಬೋದು ಬೇಕಾದ್ರೆ. ಅದು ಆಗಲಿಲ್ಲ ಅಂದ್ರೆ ಇನ್ನೂ ಬೇಕಾದ್ರೆ ಸ್ವಲ್ಪ ದೊಡ್ಡವರು ಅಂತಾಗಿದ್ರೆ ಇನ್ನೂ ಒಂದು ವಿಭೂಷಣ, ಒಳ್ಳೆ ಬಂಗಾರದ ಒಡವೆ ಇನ್ನೊಂದು ಮತ್ತೊಂದು ಕೊಡಬಹುದು, ವಸನ ಬಟ್ಟೆ ಕೊಡಬಹುದು, ಭೂಮಿಯನ್ನು ಕೊಡಬಹುದು. ಎಲ್ಲೋ ಒಂದು ಭೂದಾನ ಮಾಡ್ತೀನಿ ನಿನಗೆ ಅಂತ ಯಾವುದೋ ಒಂದು ಭೂದಾನವನ್ನು ಕೂಡ ಮಾಡಿಬಿಡ್ಬೋದು ಬೇಕಾದ್ರೆ. ಆದರೆ ತಾನಿರುವ ಮನೆಯನ್ನೇ ಯಾರಾದರೂ ಕೊಡ್ತಾರೆ? ತನ್ನ ಮನೆಯನ್ನು ಯಾರಾದರೂ ಕೊಡ್ತಾರ?
ಭಗವಂತನ ಕಾರುಣ್ಯ ಎಂಥದ್ದು ಅಂದರೆ, ನಾವು ಅವನನ್ನು ಆರಾಧನೆ ಮಾಡಿದರೆ ನಿನಗೆ ಅಲ್ಲಿರೋ ಭೂಮಿ ದಾನ ಕೊಡ್ತೀನಿ, ಇಲ್ಲಿರೋ ಭೂಮಿ ದಾನ ಕೊಡ್ತೀನಿ ಅಂತ ಹೇಳೋದಿಲ್ಲ, ತನ್ನ ಮನೆಯಲ್ಲೇ ಜಾಗ ಕೊಡ್ತೀನಿ ಅಂತ ಹೇಳ್ತಾನಂತೆ. ವೈಕುಂಠದಲ್ಲಿ, ಅನಂತಾಸನದಲ್ಲಿ, ಶ್ವೇತದ್ವೀಪದಲ್ಲಿ ಬನ್ನಿ, ನನ್ನ ಮನೆಯಲ್ಲಿ ಬನ್ನಿ, ಇಲ್ಲೇ ವಾಸ ಮಾಡಿ ಅಂತ. ತನು ಮನಗಳಿತ್ತಾದರಿಪರುಂಟೇನೋ ಲೋಕದೋಳು ಅಂತ. ತನು ತನು ಅಂತ ಹೇಳಿದ್ರೆ ಸಾಯುಜ್ಯ ಎನ್ನುವಂಥ ಮೋಕ್ಷ ತನ್ನ ದೇಹದಲ್ಲೇನೆ ಇಟ್ಟುಕೊಳ್ತಾನಂತೆ. ಇನ್ನೊಂದು ಮನ ಅಂತ ಹೇಳಿದ್ರೆ ಸಾಲೋಕ್ಯ ಎನ್ನುವಂಥ ಮೋಕ್ಷ. ಇಂಥ ಮೋಕ್ಷಗಳನ್ನ ಕೊಟ್ಟು ಅವರಿಗೆ ಅನುಗ್ರಹವನ್ನು ಮಾಡುತ್ತಾನೆ. ಅನವರತ ನೆನೆವರ ಅನಂತಾಸನವೇ, ಅನಂತಾಸನ ಮೊದಲಾದಂಥ ಲೋಕಗಳನ್ನೆಲ್ಲ ಕೊಡ್ತಾನಂತೆ ಪರಮಾತ್ಮ. ಆ ಲೋಕವೇ ಒಂದು ಅದ್ಭುತ. ಪರಮಾತ್ಮನ ಲೋಕ ಅಲ್ಲೆಲ್ಲ ಅದ್ಭುತವಾಗಿರುತ್ತದೆ. ಒಂದೊಂದು ಲೋಕ ಒಂದೊಂದು ರೀತಿ. ಅನಂತಾಸನದಲ್ಲಿ ಪರಮಾತ್ಮ ವಿಶೇಷವಾದಂಥ ರೂಪ. ಈ ಎಲ್ಲ ಸ್ವಾಮಿಗಳನ್ನು ಕರೆದಾಗ ನೀವು ನೋಡಿರಬಹುದು, ಸ್ವಾಮಿಗಳು ಪೂಜೆ ಮಾಡಬೇಕಾದ್ರೆ ಪೀಠ ಹಾಕಿರ್ತಾರೆ. ಪೀಠದಲ್ಲಿ ಏನು ಮಾಡಿರ್ತಾರೆ, 3 ಸ್ಟೆಪ್ ಇರ್ತದೆ ಅದು. 3 ಸ್ಟೆಪ್. ಏನದು 3 ಸ್ಟೆಪ್ ಇರುತ್ತೆ, 4 ಇರೋದಿಲ್ಲ, ಮತ್ತೆ 3 ಇರ್ತದೆ. ಆ 3 ಸ್ಟೆಪ್ ಇರುತ್ತಲ್ಲ, ಅಲ್ಲಿ ನೋಡ್ರಿ ನೀವು ಬೇಕಾದ್ರೆ, ಒಂದು ಕೆಳಗಿನ ಸ್ಟೆಪ್ಪಲ್ಲಿ ಪ್ರಾಣದೇವರು ಅವ್ರು ಇವ್ರು ಅಂತಲ್ಲ, ಎಲ್ಲಾ ಕಡೆಯಲ್ಲೂ ದೇವ್ರನ್ನೇ ಕೂಡಿಸಿರ್ತಾರೆ, 3 ಕಡೆಯಲ್ಲೂ ದೇವರೇ ಇರ್ತಾರೆ. ಏನು ಅಭಿಪ್ರಾಯ ಅಂದ್ರೆ ಅಲ್ಲಿರುವಂತಹದ್ದು ಅನಂತಾಸನ, ಶ್ವೇತದ್ವೀಪ, ವೈಕುಂಠ ಅಂತ ಚಿಂತನೆ. 3 ಲೋಕಗಳು ಪರಮಾತ್ಮನದ್ದು, ಅಲ್ಲಿ ವಾಸ ಮಾಡ್ತಿರ್ತಾನೆ ಭಗವಂತನೇ, ಬೇರೆ ಬೇರೆ ರೂಪಗಳಿಂದ ಇರ್ತಾನೆ ಅಂತ ಅನ್ನೋದನ್ನ ಅನುಸಂಧಾನ ಮಾಡ್ತಾರೆ ಸ್ವಾಮಿಗಳೆಲ್ಲ ಪೂಜೆ ಮಾಡಬೇಕಾದ್ರೆ. ಆ 3 ಲೋಕದಲ್ಲಿರುವಂಥ ಪರಮಾತ್ಮನ ಮನೆಯಲ್ಲಿ ಇರುವಂಥ ಏನು ಭಗವಂತ ಇದ್ದಾನೆ, ಆ ಭಗವಂತನನ್ನೇ ನಾನು ಪೂಜೆ ಮಾಡ್ತಾ ಇದ್ದೇನೆ ಅಂತ ಅನುಸಂಧಾನ ಮಾಡ್ತಾರೆ. ಒಂದೊಂದು ಮನೆ ಅದ್ಭುತವಾಗಿದೆ. ಅನಂತಾಸನ ಅಂತ ಒಂದು ಲೋಕ ಇದೆ. ಆ ಅನಂತಾಸನ ಎನ್ನುವಂತಹ ಲೋಕವು ಕೂಡ ಪರಮಾದ್ಭುತವಾದದ್ದು. ಅಲ್ಲೆಲ್ಲ ಭಕ್ತರು ಸಾರೂಪ್ಯ ಎನ್ನುವಂಥ ಮೋಕ್ಷವನ್ನು ಪಡೆದವರೆಲ್ಲ ಓಡಾಡ್ಕೊಂಡಿರ್ತಾರಂತಲ್ಲೆಲ್ಲ, ಎಲ್ಲ ಕಡೆ ಇರ್ತಾರೆ ಅವರು. ಆಮೇಲೆ ಇನ್ನೊಂದು ಶ್ವೇತದ್ವೀಪ ಅಂತ ಒಂದು ಮನೆ ಇದೆ. ಆ ಶ್ವೇತದ್ವೀಪ ಎನ್ನುವ ಮನೆ ಅದು ಎಲ್ಲಿದೆ ಅಂತ ಹೇಳಿದ್ರೆ ಕ್ಷೀರಸಾಗರದ ಮಧ್ಯದಲ್ಲಿದೆ ಅಂತ. ದೇವರ ಮನೆ ಅದು ಕ್ಷೀರಸಾಗರದ ಮಧ್ಯದಲ್ಲಿ. ಕ್ಷೀರಸಾಗರದ ಮಧ್ಯದಲ್ಲಿ ಇರುವಂತ ಏನು ಮನೆ ಇದೆ, ಅದು ಹ್ಯಾಕ್ ಕಟ್ಟಿದ್ದಾನೆ? ಸಮುದ್ರದ ಮಧ್ಯದಲ್ಲಿ ಮನೆ ಕಟ್ಟಬೇಕಲ್ಲ, ಹ್ಯಾಕ್ ಕಟ್ಟಲಿಕ್ಕೆ ಸಾಧ್ಯ? ಅದಕ್ಕೆ ಒಳಗೆ ಪಿಲ್ಲರ್ ಎಲ್ಲ ಹಾಕಿದ ಏನು ಅಂತೆಲ್ಲ ಕೇಳಿದ್ರೆ ಅದು ಕ್ಷೀರಸಾಗರ. ಕ್ಷೀರಸಾಗರ ಅಂದ್ರೆ ಹಾಲಿನ ಸಾಗರ. ಅದು ಹಾಲಿನ ಸಾಗರ. ಹಾಲಿನ ಸಾಗರದಲ್ಲಿ ಮನೆ ಕಟ್ಟಿದ್ದಾನಲ್ಲ, ಪಿಲ್ಲರ್ ಗಿಲ್ಲರ್ ಹಾಕೇ ಇಲ್ಲ ಅಂತ ಅದಕ್ಕೆಲ್ಲ. ಮತ್ತೇನು ಹ್ಯಾಕ್ ಕಟ್ಟಿದ ಅವನು ಅಂದ್ರೆ, ನಾವು ಕಟ್ಟಿದ್ರೆ ಮನೆಯನ್ನ ಉಸುಗು ಇಟ್ಟಂಗಿ ಗಿಟ್ಟ ಎಲ್ಲ ಹಾಕಿ ಕಟ್ತೀವಿ. ಆದ್ರೆ ಅವನು ಕಟ್ಟಿರುವಂತ ಮನೆ ಹೇಗಿದೆ ಅಂತ ಹೇಳಿದ್ರೆ ಆ ಹಾಲಿನ ಕೆನೆಯಿಂದ ಮನೆ ಮಾಡಿದ್ದಾನಂತೆ. ಕೆನೆಯನ್ನೇ ಮನೆ ಮಾಡಿಬಿಟ್ಟಿದ್ದಾನಂತೆ ಪರಮಾತ್ಮ. ಈ ರೀತಿ ಇದನ್ನು ಶ್ವೇತದ್ವೀಪ ಅಂತ ಕರೀತಾರೆ. ಇನ್ನೊಂದಿದೆ ವೈಕುಂಠ ಅಂತ, ಸತ್ಯಲೋಕದ ಮೇಲೆ ಇದೆ ಅದು, ಸತ್ಯಲೋಕದ ಮೇಲೆ. ಆ ವೈಕುಂಠ ಎನ್ನುವ ಏನು ಲೋಕ ಇದೆ, ಅಲ್ಲಿ ಪರಮಾತ್ಮ 7 ಬಾಗಿಲದಕ್ಕೆ ಕೊನೇ ಬಾಗಿಲಲ್ಲಿ ಅದರ ಏನು ತುದಿ, ಪ್ರಾಕಾರದ ತುದಿ ಭಾಗ ಇರುತ್ತೆ, ಪರಿಘ ಅಂತ ಕರೀತಾರೆ. ಅಲ್ಲಿ ಈ ಒಂದು ನದಿ ಹರಿತಿರ್ತದಂತೆ, ಸುತ್ತಲೂ ಕೂಡ ಪ್ರದಕ್ಷಿಣಾಕಾರವಾಗಿ ನದಿ ಹರಿತದೆ. ಆ ನದಿ ಹೆಸರೇನೆ ವಿರಜಾ ನದಿ ಅಂತ. ಆ ವಿರಜಾ ನದಿ ಎನ್ನುವಂಥ ಏನು ನದಿ ಇದೆ, ಅವನು ಯಾರು ಹೋಗ್ತಾನೋ ಆ ಮೋಕ್ಷಕ್ಕೆ, ಅದಾದ ನಂತರ ಆ ಕಡೆ ಇರೋದು ವೈಕುಂಠ ಲೋಕ ಅಂತ. ಅಲ್ಲಿ ಹೋಗಬೇಕಾದ್ರೆ ಈ ವಿರಜಾ ನದಿಯಲ್ಲಿ ಮುಳುಗಿ ಹಾಕೇ ಹೋಗ್ಬೇಕಂತೆ. ಆ ವಿರಜಾ ನದಿಯಲ್ಲಿ ಮುಳುಗುವಾಗ ಅವನಿಗೊಂದು ಅಂಗಿ ಇರ್ತದೆ, ಅವನ ಮೇಲೆ ಎದ್ರೆ ಆ ಅಂಗಿ ಹೋಗಿಬಿಡ್ತದಂತೆ. ಅದನ್ನೇ ಲಿಂಗದೇಹ ಅಂತ ಕರೀತಾರೆ. ಲಿಂಗದೇಹ ಭಂಗ ಆಗುವುದು ಅಂತ. ನಮಗೆ ಒಂದು ದೇಹ ಇರುತ್ತದೆ, ಈಗಿರುವಂತಹದ್ದು ಲಿಂಗದೇಹದಿಂದ ಆವೃತವಾದ ದೇಹ, ನಮ್ಮ ಸ್ವರೂಪ ದೇಹ ಅಂತ ಒಂದಿರುತ್ತೆ. ಆ ಸ್ವರೂಪ ದೇಹ ಎನ್ನುವಂಥದ್ದು ಅಲ್ಲಿ ಸಿಗುತ್ತಂತೆ. ಹಾಗೆ ಅದನ್ನು ಮುಳುಗಿ ಎದ್ದಾಗ ಆ ಲಿಂಗದೇಹ ಎನ್ನುವಂತಹದ್ದು ಹಾವಿನ ಪೊರೆ ಬಿಟ್ಟಂತೆ ಬಿಟ್ಟು ಹೋಗ್ತದಂಥದ್ದು. ಆ ರೀತಿ ಈ ರೀತಿ ಇರುವಂಥ ಲೋಕದಲ್ಲಿ ಮಧ್ಯದಲ್ಲಿ ಅದಕ್ಕೆ ಅಯೋಧ್ಯ ಪಟ್ಟಣ ಅಂತ ಹೆಸರಲ್ಲಿ. ಆ ವೈಕುಂಠ ಲೋಕದ ಮಧ್ಯದಲ್ಲಿರೋದಕ್ಕೆ ಅಯೋಧ್ಯ ಪಟ್ಟಣ ಅಂದ್ರೆ ಇಲ್ಲಿ ಸರಿಯೂ ನದಿ ತೀರದಲ್ಲಿರುವ ಅಯೋಧ್ಯ ಅಲ್ಲ, ಇಲ್ಲಿ ಗದ್ದಲ ಇರ್ತದೆ, ಅಲ್ಲಿ ಗದ್ದಲ ಇಲ್ಲ, ಗದ್ದಲ ಇಲ್ಲದೆ ಇರುವಂಥ ಅಯೋಧ್ಯ ಪಟ್ಟಣ. ಆ ಪಟ್ಟಣದಲ್ಲಿ ಪರಮಾತ್ಮ ಇರ್ತಾನೆ, ಅಲ್ಲೆಲ್ಲ ವಾಸ ಮಾಡಿಕೊಂಡು ಮುಕ್ತ ಜೀವರೆಲ್ಲ ಇರ್ತಾರಂತೆ. ಇಂಥ ಮೋಕ್ಷವನ್ನ ಪರಮಾತ್ಮ ಅನವರತ ನೆನೆವರ ಅನಂತಾಸನವೇ ಮೊದಲಾದ ಆಲಯದೊಳು, ಅನಂತಾಸನವೇ ಮೊದಲಾದ ಆಲಯಗಳು ಅಂದ್ರೆ ಅನಂತಾಸನ, ಶ್ವೇತದ್ವೀಪ ಮತ್ತು ವೈಕುಂಠ ಎನ್ನುವಂಥ ಏನು ಲೋಕಗಳಿದ್ದಾವೆ, ಈ ಲೋಕಗಳನ್ನೆಲ್ಲ ಕೊಟ್ಟು ಪರಮಾತ್ಮ ಅವರಿಗೆಲ್ಲ ಅನುಗ್ರಹವನ್ನು ಮಾಡ್ತಾನಂತೆ ದೇವರು. ಇವನ ಕಾರುಣ್ಯಕ್ಕೆ ಎಣೆಯುಂಟೆ ಅಂತ. ಇನ್ನು ಅಷ್ಟೇ ಅಲ್ಲ, ಕೆಲವೊಮ್ಮೆ.